ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರಸ್ತುತ ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಬರ್ತಕ್ಕಂಥ ಹುದ್ದೆಗಳಾಗಿದೆ. ಇದು ಅಂಗನವಾಡಿ ನೇಮಕಾತಿಯಾಗಿದೆ. ಇಲ್ಲಿ ಕಾರ್ಯಕರ್ತೆ ಮತ್ತು ಸಹಾಯಕ ಹುದ್ದೆ ಅರ್ಜಿ ಕರೆದಿದ್ದಾರೆ. S L C P U C pass ಆದರೂ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮೂರ್ನೂರಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಇದು ಯಾವ ಜಿಲ್ಲೆಯಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ ಅಂತ ಹೇಳ್ತೀನಿ. ಇವಾಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇಲ್ಲಿ ಮಾಹಿತಿವಾಗಿ ಏನು ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಇರ್ತಕ್ಕಂಥ ಅಂಗನವಾಡಿ ನೇಮಕಾತಿಯಾಗಿದೆ. ಇಲ್ಲಿ ಇದು ಏನು ಮಾಹಿತಿ ಬಂದು ಯಾವ ಜಿಲ್ಲೆ ಇರ್ತಕ್ಕಂಥ ನೇಮಕಾತಿ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಿಕ್ಕಮಗಳೂರು ಇರ್ತಕ್ಕಂಥ ನೇಮಕಾತಿಯಾಗಿದೆ. ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಮೂರ್ನೂರ ಮೂವತ್ತೆರಡು, ಅಂದ್ರೆ ಮುನ್ನೂರಕ್ಕಿಂತ ಹೆಚ್ಚಿಗೆ ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಚಿಕ್ಕಮಗಳೂರಾಗಿರುತ್ತದೆ. ಅಂಗನವಾಡಿಯ ಕಾರ್ಯಕರ್ತೆ ಮತ್ತು ಸಹಾಯಕ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ವೇತನ ಬಂದ್ಬಿಟ್ಟು ಅಂಗನವಾಡಿ ನಿಯಮಗಳ ಪ್ರಕಾರ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕಮಗಳೂರ ಹುದ್ದೆ ವಿವರ ಕೊಟ್ಟಿದ್ದಾರೆ. ಅಂದ್ರೆ ಯೋಜನೆ ಹೆಸರು, ಹುದ್ದೆಗಳ ಸಂಖ್ಯೆ, ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳು, ಆಮೇಲೆ ಹುದ್ದೆಗಳ ಅಂಗನವಾಡಿ ಸಹಾಯಕ ಸಂಖ್ಯೆ ಕೊಟ್ಟಿದ್ದಾರೆ. ಚಿಕ್ಕಮಗಳೂರಲ್ಲಿ ಏಳು ಹುದ್ದೆ ಖಾಲಿವೆ, ಕಾರ್ಯಕರ್ತೆದು ಸಹಾಯಕದು ನಲವತ್ತೆಂಟು ಹುದ್ದೆ ಖಾಲಿವೆ. ಕಡೂರದಲ್ಲಿ ಹನ್ನೊಂದು, ಅದೇ ರೀತಿ ಸಹಾಯಕ ಎಪ್ಪತ್ತು, ಕಪ್ಪದಲ್ಲಿ ಆರು ಹುದ್ದೆ ಖಾಲಿವೆ, ಇಲ್ಲಿ ಸಹಾಯಕ ಏಳು ಹುದ್ದೆ ಖಾಲಿವೆ. ಆಮೇಲೆ ಅನುಪದಲ್ಲಿ ಐವತ್ನಾಲ್ಕು ಮತ್ತು ನಾಲ್ಕು ಹುದ್ದೆ ಖಾಲಿವೆ. ನರಸಿಂಹರಾಜಪುರದಲ್ಲಿ ಎಂಟು ಹುದ್ದೆ ಕಾರ್ಯಕರ್ತೆ, ಇಪ್ಪತ್ತೇಳು ಸಹಾಯಕ ಹುದ್ದೆ ಖಾಲಿವೆ. ಶೃಂಗೇರಿಯಲ್ಲಿ ಒಂದು ಹುದ್ದೆ ಕಾರ್ಯಕರ್ತೆ ಇದೆ, ಹದಿಮೂರು ಹುದ್ದೆ ಸಹಾಯಕ ಹುದ್ದೆ ಖಾಲಿವೆ. ಇನ್ನು ತರೀಕೆರೆಯಲ್ಲಿ ಆರು ಹುದ್ದೆ ಕಾರ್ಯಕರ್ತೆ ಸಹಾಯ ಹುದ್ದೆಗಳಿವೆ. ಸಹಾಯಕ ಹುದ್ದೆಗಳು ಐವತ್ತೆರಡು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಂದ್ರೆ second P U C pass ಆದ ಅರ್ಜಿಯನ್ನು ಸಲ್ಲಿಸಬಹುದು. ಆನ್ಲೈನ್ ಮೂಲಕ ಪ್ರಮಾಣ ಹೋಗುತ್ತೆ. ವಯೋಮಿತಿ ಬಂದ್ಬಿಟ್ಟು ಹತ್ತೊಂಬತ್ತರಿಂದ ಮೂವತ್ತು ವರ್ಷ ಒಳಗಿರ್ತಕ್ಕಂಥ ಮಹಿಳಾ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಅವರ ಕಾಸ್ಟ್ ವೈಸ್ ಸಡಿಲಿಕೆ ಕೂಡ ಇರ್ತದೆ. ಆಮೇಲೆ ಈ ಅರ್ಜಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ತಾವು ಉಚಿತವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಆಮೇಲೆ ಇಲ್ಲಿ ಆಯ್ಕೆ ಪ್ರಕ್ರಿಯೆ ಆಗಿರುತ್ತೆ ಅಂದ್ರೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಇದು ನೇರ ನೇಮಕಾತಿ ಇರ್ತದೆ. ನಿಮ್ಮ S L C P U C ಅಂಕಗಳ ಆಧಾರದ ಮೇಲೆ ಅಂದ್ರೆ ಮೆರಿಟ್ ಮೇಲೆ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ನೋಡ್ಕೊಂಡು ಅಪ್ಲೈ ಮಾಡೋದು. ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡ್ಬೇಕಾದ್ರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇವಾಗ ಆನ್ಲೈನ್ ಮೂಲಕ ಅರ್ಜಿ ಹೇಗೆ ಸಲ್ಲಿಸಬೇಕು ಏನು ಮಾಹಿತಿ ಬಂದಿದೆ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹಾಗೂ ಈ ಜಿಲ್ಲೆಗೆ ಸಂಬಂಧಪಟ್ಟವರು ಎಲ್ಲ ಕಡೆ ಶೇರ್ ಮಾಡಿ. ಯಾರು ಅರ್ಜಿ ಸಲ್ಲಿಸೋರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ಇದು ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಕೊಟ್ಟಿದ್ದಾರೆ. Department of Women and Child Child Development ಅಂತ. ಇಲ್ಲಿ application selection procedure and anganwadi worker, mini anganwadi worker, anganwadi helper ಅಂತ ಕೊಟ್ಟಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಸಹಾಯಕರ ಹುದ್ದೆಗಳ ಆಯ್ಕೆ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇದು ಆನ್ಲೈನ್ ಮೂಲಕ ಸಲ್ಲಿಸ್ತಕ್ಕಂಥ ಒಂದು ವೆಬ್ಸೈಟ್ ಆಗಿದೆ. ಇಲ್ಲಿ ಪೋಸ್ಟನ್ನು ಅರ್ಜಿಸಲು ಅರ್ಜಿ ಸಲ್ಲಿಸಲು ಅನ್ವಯಿಸಲು ದಯವಿಟ್ಟು ಕೆಳಗೆ ಕ್ಷೇತ್ರ ಅಂದರೆ ನೀವು ಯಾವ ಜಿಲ್ಲೆಗೆ ಅಪ್ಲೈ ಅದನ್ನು ತಗೋ ಅಂತ ಕೊಟ್ಟಿದ್ದಾರೆ ಅವರು. ಇವಾಗ ನಾವು ಚಿಕ್ಕಮಗಳೂರು ತೊಗೊಂಡಿದ್ವಿ, ಚಿಕ್ಕಮಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆ ಖಾಲಿವೆ. ಇಲ್ಲಿ ಚಿಕ್ಕಮಗಳೂರಲ್ಲಿ ಯಾವ ನೀವು ಆಗಲೇ ರೀತಿ ಚಿಕ್ಕಮಗಳೂರು, ಕಡೂರು, ಕೊಪ್ಪ, ಮೂಡಿಗೆರೆ, ನರಸಿಂಹರಾಜಪುರ, ಶೃಂಗೇರಿ ಈ ರೀತಿ ಕೊಟ್ಟಿದ್ದಾರೆ. ಇವಾಗ ಎಕ್ಸಾಂಪಲ್ ಶೃಂಗೇರಿ ಅಂತ ತಗೋತೀನಿ. ಇಲ್ಲಿ ಅಂಗನವಾಡಿ ವರ್ಕರ್ ಮತ್ತು ಹೆಲ್ಪರ್ ಈ ರೀತಿ ಪೋಸ್ಟ್ ಇಪ್ಪತ್ತೈದು ಖಾಲಿಯನ್ನು ಕೊಟ್ಟಿದ್ದಾರೆ ಶೃಂಗೇರಿಯಲ್ಲಿ. ಇಲ್ಲಿ ಅಂಗನವಾಡಿ ಇದು ವರ್ಕರ್ ಪೋಸ್ಟ್ ಆಗಿದೆ. ನೀವು ಹೆಲ್ಪರ್ ಪೋಸ್ಟ್ ಅಪ್ಲೈ ಮಾಡ್ಬೇಕಾದ್ರೆ ಮತ್ತೆ ಇಲ್ಲಿ ಬೇರೆ ಕಡೆ ಚೇಂಜ್ ಇಂತು ಹೋಗುತ್ತೆ. ಈ ರೀತಿ ಹೆಲ್ಪರ್ ಅಂತ ಬರುತ್ತೆ. ವರ್ಕರ್ ಮತ್ತು ಹೆಲ್ಪರ್ ಎರಡು ರೀತಿ ಬರುತ್ತೆ. ತಾವು ಯಾವ್ದಕ್ಕೆ ಅಪ್ಲೈ ಮಾಡ್ತೀವಿ ನೋಡ್ಕೊಂಡು ಇಲ್ಲಿ ತಗೋಬೇಕು. ಇಲ್ಲಿ ಕಾಸ್ಟು ಆಟೋಮೆಟಿಕ್ ತಗೋತೆ, ನೀವು ಕೂಡ ಚೇಂಜ್ ಮಾಡ್ಕೋಬೋದು ಜನರಲ್ ಅಂತೇಳಿ. ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ಈ ರೀತಿ ನೋ ವೇಕೆನ್ಸಿ, ಈ ಕಾಸ್ಟಿಗೆ ವೇಕೆನ್ಸಿ ಅಂತ ತೋರಿಸ್ತಾ ಇದೆ ಅದು. ಇವಾಗ ನಾವು ಕಾಸ್ಟ್ ಎಷ್ಟು ಅಂತ ಹಾಕೋಣ. ಇಲ್ಲಿ ಇಲ್ಲಿ ಈ ರೀತಿ ಬಂದಾಗ ಇಲ್ಲಿ ಆರ್ ಡಿ ನಂಬರ್ ಬರುತ್ತೆ. ಆರ್ ಡಿ ನಂಬರ್ ಹಾಕಿ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಬೇರೆ ಇಷ್ಟು ತಗೋಣ, ಇದನ್ನ ತಗೋಣ. ಇಲ್ಲಿ ಹೆಲ್ಪರ್ ಹಾಕಿ ನೋಡೋಣ. ಹೆಲ್ಪರ್ ಇದರಿಂದ ಕೊಟ್ಟಿದ್ದಾರೆ. ಇಲ್ಲಿ ಕಂಟಿನ್ಯೂ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಟೋಟಲ್ ಆಗಿ ಕಾರ್ಯರತ ಹುದ್ದೆಗಳ ಬಗ್ಗೆ ನಾವು ಇಲ್ಲಿ ಶೋ ಆಗ್ತವೆ. ಯಾವ ಊರಲ್ಲಿ ಎಷ್ಟು ಹುದ್ದೆ ಖಾಲಿ ಅಂತ ಶೋ ಆಗ್ತಿದೆ. ಇಲ್ಲಿ ನೋಡ್ಕೋಬಹುದು, ಚೆಕ್ ಮಾಡ್ಕೊಂಡು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲವನ್ನು ಇಲ್ಲಿ ಯೋಜನೆ ಹೆಸರು ಶೃಂಗೇರಿಯಲ್ಲಿ ಕೊಟ್ಟಿದ್ದಾರೆ. ಅರ್ಜಿ ಟೈಪ್ ಇದು ರೂರಲ್ ಅರ್ಬನ್ ಅಂತ ಕೊಟ್ಟಿದ್ದಾರೆ, ಮಿಕ್ಸ್ ಇದೆ. ಆಮೇಲೆ ಇಲ್ಲಿ ಪಂಚಾಯತ್ ಹೆಸರು ಬರುತ್ತೆ, ಗ್ರಾಮದ ಹೆಸರು ಇಲ್ಲಿ ಏನಿಂದ ಕೊಟ್ಟಿದ್ದಾರೆ. ಇಲ್ಲಿ ನೀವು ಎಕ್ಸಾಂಪಲ್ ಯಾವ ಒಬ್ಬರಿಗೆ ಅಪ್ಲೈ ಮಾಡ್ಬೇಕಂದ್ರೆ ತೋರಿಸ್ತೀನಿ ಹಾಗೆ. ಇಲ್ಲಿ ಚಿಕ್ಕಮಗಳೂರು, ಶೃಂಗೇರಿ ರೂರಲ್ ಮೇನಸ್ ಅಂತ ಕೊಟ್ಟಿದ್ದಾರೆ, ಕುಂತೂರು ಅಂತ. ಇಲ್ಲಿ ಅಂಗನವಾಡಿ ಹೆಲ್ಪರ್ ಹುದ್ದೆಗೆ ಜನರಲ್ ಪೋಸ್ಟ್ ಖಾಲಿ ಇದೆ. ಇಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ಇಲ್ಲಿ ನೀವು ಇಲ್ಲಿ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ರೌಂಡ್ ಮೇಲೆ ಟಿಕ್ ಮಾಡಬೇಕಾಗತ್ತೆ. ಇಲ್ಲಿ ಟಿಕ್ ಮಾಡಿದಾಗ ಅದನ್ನ ಟಿಕ್ ಮಾಡಿದಾಗ ಈ ರೀತಿ ಕೆಳಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರದೇಶದ ಪ್ರಕಾರ ರೂರಲ್ ಬರುತ್ತೆ. ಗ್ರಾಮ ಪಂಚಾಯತಿ ಹೆಸರು ಅಟ್ಟಿಗೆ ಅಡ್ಡಿಗೆವಾಡಿ ಅಂತ ಕೊಟ್ಟಿದ್ದಾರೆ, ಅಡ್ಡಿಗೆದೆ ಅಂತ. ಕಂದಾಯ ಗ್ರಾಮ ಅಂತ ಕೊಟ್ಟಿದ್ದಾರೆ, ಕವಾಡಿ ಅಂತ. ಸಂಸ್ಥೆ ಹೆಸರು ಯಾವುದಿಲ್ಲ, ಕಂದಾಯ ವಾರ್ಡ್ ನಂಬರ್ ಇರಲ್ಲ, ಅಂಗನವಾಡಿ ಕೇಂದ್ರ ಕವಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಎಸ್ ಎಲ್ ಸಿಲಿ ಯಾವ ರೀತಿ ಹೆಸರು ಇರುತ್ತೋ ಆ ರೀತಿ ಹೆಸರನ್ನು ಹಾಕಬೇಕಾಗತ್ತೆ. ಆಮೇಲೆ ಡೇಟ್ ಆಫ್ ಬರ್ತ್ ಯಾವುದಿದೆ ಆ ರೀತಿ ನಿಮ್ಮ ಡೇಟು ಮತ್ತು ಮಂತು ಇಯರು ಇಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ವರ್ಷ ತಿಂಗಳು ಆಟೋಮೆಟಿಕ್ ತಗೋಯ್ತು ಅದು. ಇಲ್ಲಿ ಫಿಮೇಲ್ ಅಂತ ಅಷ್ಟೇ ಕೊಟ್ಟಿದ್ದಾರೆ. ಇನ್ನು ಎಸ್ ಎಲ್ ಸಿಲಿ ಎಸ್ ಎಲ್ ಸಿಲಿ ಹತ್ತನೇ ತರಗತಿ ಅಧ್ಯಯನ ಮಾಡಿದ ಭಾಷೆ ಕನ್ನಡ ಅಂತ ಕೊಟ್ಟಿದ್ದಾರೆ, ಕನ್ನಡ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ದ್ವಿತೀಯ ದ್ವಿತೀಯ ಭಾಷೆ ಕೂಡ ಅದನ್ನು ಯಾರು ಒಂದು ಟಿಕ್ ಮಾಡ್ಕೋಬೋದು. ಆಮೇಲೆ ಮದರ್ ನಿಮ್ಮ ನಿಮ್ಮ ತಾಯಿ ಹೆಸರು ಹಾಕಬೇಕಾಗತ್ತೆ, ತಂದೆ ಹೆಸರು, ಮದುವೆಯಾಗಿದ್ದರೆ ಎಸ್ ಅಂತ ಕೊಟ್ಟು ಅಲ್ಲಿ ತಮ್ಮ ಗಂಡನ ಹೆಸರು ಹಾಕಬೇಕಾಗತ್ತೆ. ಅಥವಾ ಮದುವೆ ಆಗದೆ ಇದ್ದ ಮಕ್ಕಳಿದ್ರೆ ನೋ ಅಂತ ಕೊಟ್ಟು ಇಲ್ಲಿ ಇಷ್ಟು ಬಿಡಬೇಕಾಗತ್ತೆ. ಆಮೇಲೆ S L C register number ಇಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ಎಸ್ ಎಲ್ ಸಿ ಅಂಕ ಅಂಕ ಮಾರ್ಕ್ಸ್ ಹಾಕಬೇಕಾಗತ್ತೆ. ಟೋಟಲಾಗಿ ನೀವು ತಗೊಂಡಂಥ ಮಾರ್ಕ್ಸ್ ಇಲ್ಲಿ ಬಂದ ಟೋಟಲ್ ಮಾರ್ಕ್ಸ್ ಹಾಕಬೇಕಾಗತ್ತೆ. ಇಲ್ಲಿ ಅಡ್ರೆಸ್ ನಿಮ್ಮ ಪೋಸ್ಟಲ್ ಅಡ್ರೆಸ್ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಅಡ್ರೆಸ್ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ರಾಜ್ಯ ಕರ್ನಾಟಕ ಬರುತ್ತೆ. ಜಿಲ್ಲೆ ನೀವು ಯಾವ ಜಿಲ್ಲೆ ಅಂದರೆ ಚೆಕ್ ಮಾಡೋದು ಕೊಟ್ಟರೆ ಅದೇ ಜಿಲ್ಲೆ ತಗೋಬೇಕಾಗತ್ತೆ. ತಾಲೂಕು ನಿಮ್ಗೆ ಯಾವ ತಾಲೂಕು ಇದೆ ಆ ತಾಲೂಕಾಗಿ pin code, mobile number, email I D, ಆಮೇಲೆ ನಿಮ್ಮ ರೆಸಿಡೆನ್ಸ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಇದು ತೆಗೆಸಿದ ಇದರ I D number ಹಾಕಬೇಕಾಗುತ್ತೆ. ಆಮೇಲೆ ಪ್ರಿಫರೆನ್ಸ್ ಗ್ರೂಪ್ ಆದ್ಯತೆ ಇದ್ದರೆ ಇದರಲ್ಲಿ ಯಾವುದಿದೆ ಅದನ್ನು ಟಿಕ್ ಮಾತ್ರ ಟಿಕ್ ಮಾಡ್ಬೋದು, ಇದಕ್ಕೆ ಹಾಗೆ ಬಿಟ್ಟರೆ ನಡೆಯುತ್ತೆ. ನೋಡಿ, ಆಸಿಡ್ ದಾಳಿಗೆ ತುತ್ತಾದ ಮಹಿಳೆ ಅಂತ ಕೊಟ್ಟಿದ್ದಾರೆ, ಎಸ್ ಅಂತ ಕೊಟ್ಟರೆ ಹಾಗೂ ಅದನ್ನು ಹಾಕ್ಬೋದು. ಅಥವಾ ಇಲಾಖೆ ಸಂಸ್ಥೆಗಳ ನಿವಾಸಿಗಳ ಮೂರು ವರ್ಷ ಇಲಾಖೆಯ ಸುಧಾರಣಾ ಸಂಸ್ಥೆಯಲ್ಲಿ ಮಹಿಳಾ ನಿಲಯ ಅಂತ ಕೊಟ್ಟಿದ್ದಾರೆ, ಇದ್ರೆ ಹಾಕಿ. ಆಮೇಲೆ ವಿಧವೆ ಇದ್ರೆ ಇದನ್ನ ಟಿಕ್ ಮಾಡ್ಬೋದು. ಅಥವಾ ಡಾಟರ್ ಆಫ್ ಫಾರ್ಮರ್ ಅಂತ ಮಾಜಿ ದೇವದಾಸಿ ಮಕ್ಕಳಿದ್ರೆ ಹಾಕ್ಬೋದು. ಜನ ಇದ್ರೆ ಯಾವ್ದು ಹಾಕಿ ಬಿಡಿ ಹಾಗೆ ಬಿಟ್ಟು ಇಲ್ಲಿ ಟಿಕ್ ಮಾಡ್ಕೊಂಡು ಪ್ರಿವ್ಯೂ ಅಂತ ಬರುತ್ತೆ. ಇಲ್ಲಿ ಪ್ರಿವ್ಯೂ ನೋಡಿದಾಗ ನೀವು ಫಿಲ್ಅಪ್ ಮಾಡಿದೆಲ್ಲ ಫಾರ್ಮ್ ಶೋ ಆಗುತ್ತೆ ಮತ್ತೊಂದು ಸರಿ ಅದು. ಆಮೇಲೆ ಹೋಮ್ ಪೇಜ್ ಹೋಗುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೆಸ್ ಬಂದು ಹೋಗುತ್ತೆ. ಆ ರೀತಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಸರಿ ನೋಡಿ ಸರಿ ನೋಡ್ಕೊಳ್ಳಿ, ಪಿ ಡಿ ಎಫ್ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಂಗನವಾಡಿಯಲ್ಲಿರತಕ್ಕಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ಇನ್ನು ಡೇಟ್ ಇದೆ, ಇನ್ನು ಯಾರು ಅಪ್ಲೈ ಮಾಡಲ್ಲ ಅವ್ರು ಅಪ್ಲೈ ಮಾಡಿ. ಇದನ್ನ ಬಿಟ್ಟು ಯಾವುದೇ ಬೇರೆ ಡಿಸ್ಟ್ರಿಕ್ಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಇಲ್ಲಿ, ಓಕೆನಾ? ಬೇರೆ ಡಿಸ್ಟ್ರಿಕ್ಟ್ ಸ್ಟಾರ್ಟ್ ಆಗಿ ಹೇಳ್ತೀನಿ, ಯಾವುದೇ ರೀತಿ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ್ರೆ ಮತ್ತೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ಇದು ಅಂಗನವಾಡಿಯಲ್ಲಿರತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada. Okay friends, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಗೊತ್ತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲ ಕಡೆ ಶೇರ್ ಮಾಡಿ. ಚಿಕ್ಕಮಗಳೂರು ಜಿಲ್ಲೆ ಯಾರು ಇದ್ದಾರೆ ಅವರು ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ವಿಡಿಯೋನ ಶೇರ್ ಮಾಡಿ. ಇನ್ನೂ ಎಷ್ಟೋ ಜನ ಅರ್ಜಿ ಹಾಕದೆ ಹಾಗೆ ಹೋಗಿದ್ದಾರೆ. ಒಂದೊಂದು ಟೈಮ್ ಕೇಳ್ತಿದ್ದಾರೆ, ಅವಾಗ ಅರ್ಜಿ ಇರೋದಿಲ್ಲ, ಇವಾಗ ಅರ್ಜಿ ಬಿಟ್ಟಿದ್ದಾರೆ. ಯಾರು ಅಪ್ಲೈ ಮಾಡ್ಕೊಂಡಿದ್ರೆ ಅವರು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.